மதுரை இல்லை அவரு கல் கலர் மதையாக அதரே நான் இப்போது ஏற்கெட்டு வர்ஷந்த அவரு அவரு இப்போ அவன் அவனும் நம்ம இதை ஹன்னெட்டு வர்ஷ நம்ம இருந்தவன் கல்வ அவளும் கல்வி இப்போ கல் கலர் மதையாத்திர அதே நான் ಅವಳಿಗೆ ಕ ಇದೇ ದೊರಡೆ ಮಾಡ್ಕೊಳ್ಳೋದು ಇದೇ ದೇಶಕ್ಕೆ ದ್ರೋಹ ಮಾಡೋದು ವಂಚನೆ ಮಾಡೋದು ಅವ್ರಿಗೆ ಅದೇ ಕಸಬು ಅವಳಿಗೆ ಮಾನ ಮರ್ಯಾದೆ ಏನು ಇಲ್ಲ ನಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗೆದು ಬಿಟ್ಲ ಹಾಂ ಅವಳನ್ನು ಅವಳನ್ನು ನಂಗೆ ಆಗೋದಿಲ್ಲ ಅವಳು ಎಂದೂ ಉದ್ದಾರ ಆಗೋದಿಲ್ಲ ಹಾಂ ಮತ್ತು ಅವಳು ಮಾಡುವಂಥ ಕೆಲವು ಕೆಲಸಗಳಿಗೆಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ಮೋಸ ವಂಚನೆಯಲ್ಲಿ ಇದ್ದಳು ನಾನು ಸ್ವಲ್ಪ ಸತ್ಯ ನ್ಯಾಯ ಧರ್ಮದಲ್ಲಿ ಇರುವನು ಹಾಂ ನನ್ನ ಸತ್ಯ ಧರ್ಮದಲ್ಲಿ ಇರುವನು ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ ಅವಳು ಸಮ ಗೌರವದಿಂದ ಗೌರವದಿಂದ ಮರ್ಯಾದೆಯಿಂದ ಬಾಳುವವಳು ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಮಾಡಿಕೊಂಡು ಜೀವನ ಅವಳು ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ರು ದುಡ್ಡು ದುಡ್ಡು ಕೊಡಿದೆ ಅಂತೇಳಿ ಮತ್ತು ಒಳ್ಳೆ ಒಳ್ಳೆಯ ವೇದಿಕೆಗಳಿಗೆ ಸಿಕ್ಕಿತ್ತು ಆ ಒಂದು ಬದ್ಧಿಕಾಸ ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳೋ ಒಂದು ಒಳ್ಳೆಯ ಅವಕಾಶ ಇದ್ದಿತ್ತು ಇವಳು ಹೇಳದೇ ಇಲ್ಲ ಇವಳು ಇವಳದ್ದೇ ಒಂದು ಕೀರ್ತಿ ಬರಬೇಕು ಅಪರ ಇವಳದ್ದೇ ಒಂದು ನಾನು ತಾನೇ ಎಲ್ಲವನ್ನು ಮನೆಯನ್ನು ನಡ್ಕೊಂಡು ಹೋಗ್ತಾ ಇದ್ದೇನೆ ನಾನು ನನ್ನ ಈ ಕುಟುಂಬ ನಾನೇ ನಡ್ಕೊಂಡು ಹೋಗಿದೆ ಅಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ ಈ ಪಾತ್ರೆ ನಾನು ಈ ಪಾತ್ರೆ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ ಅವಳು ಒಂದು ಕೃಮಿ ಇದ್ದಂಗೆ ಹೇ ದೇಶ ಈ ಮತ್ತೆ ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಈ ಗೋವಿಂದ ಐದು ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ ಅದು ಆದರೆ ಅವಳಿಗೆ ಮತ್ತೆ ಅವಳಿಗೆ ಈ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಹೊಡೆದ ಡಿವೈಡ್ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರಲ್ಲೂ ನನ್ನ ಹೆಂಚಿಯ ಹೆಸರಲ್ಲಿ ಮತ್ತು ಶ್ರೀಕಾಂತ ಹೆಸರು ಚೈತನ್ಯ ಹೆಸರು ಹೀಗೆ ಪಡ್ಡೆ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ ಮೇಲೆ ಮತ್ತು ಸಾಲ ತೆಗೆದು ಆ ಸಾಲ ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ ಇವಳು ವಂಚನೆ ಮಾಡಿದ್ದಾರೆ ವಂಚನೆ ಮಾಡಿ ತಿಂತಾ ಇದ್ದಾರೆ ಮತ್ತು ಇವಳು ಈ ದೇಶಕ್ಕೊಂದು ಮಾದಕ ಇವಳು ಮತ್ತು ಇವಳು ನನ್ನ ಮಗಳಂತ ಹೇಳ್ಕೊಂಡು ನಾಚಿ ಆಗ್ತದೆ ಆತಿ ಹುಡುಗಿ ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇ ಕೂಡುದು ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ ಇದು ಅವಳು ಒಂದು ಕ್ರಿಮಿನಲ್ ಜನ ಇದಕ್ಕೆ ಮನ್ನಣೆ ಕೊಡಬಾರದು ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು ಅವಳು ಒಂದು ಮತ್ತು ಅವಳು ಮತ್ತು ಬೇರೆ ಮಾಡಬೇಕೆಲ್ಲ ಕರ್ಚೆಗಳು ಮಾಡಿದ ಸೈನಿಕರಿಗೆ ದುಡ್ಡು ಕೊಟ್ಟು ಒಂದು ಒಂದು ಹೆಮ್ಮೆ ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದಿದ್ರೆ ಅಥವಾ ಸ್ವಂತ ದುಡ್ಡಿನವರು ಕಷ್ಟಪಟ್ಟು ದುಡ್ಡಿನ ಒಂದು ಐವತ್ತು ಸಾವಿರ ಕೊಟ್ಟಿದ್ದು ನನಗೆ ಸಂತೋಷ ಇತ್ತು ಇದು ಯಾರದ ತಲೆಬರು ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಡ್ತಾರೆ ಗೋವಿಂದ ಪೂಜೆ ಐದು ಕೋಟಿ ಕೋಟಿ ಏಳೆಂಟು ಕೋಟಿ ಹೊಡೆದಿದ್ದಾಳೆ ಅದರಿಂದ ಗೋವಿಂದ ಪೂಜೆ ಸಹ ಹೇಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಸಿಗುವಾಗ ದೊಡ್ಡ ಮಕ್ಕಳನ್ನು ಸುಮ್ಮನೆ ನನ್ನ ದೊಡ್ಡ ಮಗಳೇನಂದರೆ ಅವಳು ಮರ್ಯಾದೆಯಿಂದ ಬರ್ತಾಳೆ ಬದುಕ್ತಾಳೆ ಮರ್ಯಾದೆಯಿಂದ ಬಾಡ್ತಾರೆ ಮತ್ತು ನನ್ನ ದೊಡ್ಡ ಮಕ್ಕಳನ್ನ ಕಂಡ್ರೆ ನನ್ನ ನನ್ನ ಹೆಂಡತಿಗೆ ಆಗೋದಿಲ್ಲ ಅಂದರೆ ಅವಳ ಚೈತನ ತಾಯಿಗೆ ಆಗುವುದಿಲ್ಲ ಅಂದರೆ ಅವಳು ಮರ್ಯಾದೆಯಿಂದ ಬಾಡ್ತಾಳೆ ಇವಳಾಗಿ ಮೋಸ ವಂಚನೆ ಮಾಡುವಳಲ್ಲ ಹಾಂ ಇವಳಾಗಿ ಮೋಸ ವಂಚನೆ ಮಾಡುವಳ ಮಾಡುವಳಲ್ಲ ಅವಳು ಎಲ್ಲೋ ಒಂದು ಸಾಲ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಮಾಡ್ಕೊಂಡು ಮಾಡಿಕೊಂಡು ಗೀಟ ಹೇಳ್ಕೊಂಡು ಮರ್ಯಾದೆಯಿಂದ ಗೌರವದಿಂದ ನನ್ನಾಗಿ ಛಲವಾದಿ ಅವಳು ನಾನು ಗೌರವದಿಂದ ಬದುಕಬೇಕು ಗೌರವದಿಂದ ಬಾಳಬೇಕು ನಮ್ಮ ತಂದೆಗೆ ಒಂದು ಹೆಸರು ತರಬೇಕು ಅದು ನಮ್ಮ ನನ್ನ ತಂದೆ ಬಾಲ ಅವರು ಗೌರ್ವೆ ಮಾಸ್ಟರ್ ಆಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠಿ ಹೇಳಿಕೊಟ್ಟರೆ ನನ್ನ ತಂದೆ ಜೀವನಂತ ಬಾಲ್ಯ ನನ್ನ ತಂದೆ ತುಂಬ ಹೆಸರುವಾಸಿಯಾದರು ಆಗ ಅಜ್ಜನ ಹೆಸರು ಉಡ್ಸೋದು ನನ್ನ ಹಿರಿಮಗಳು ಅದು ಕರ್ತವ್ಯ ಅದನ್ನು ನನ್ನ ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬರೆದರು ನನ್ನ ಅಪ್ಪನೂ ಏನೋ ಏನೋ ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹೋಗ್ಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೋಟ್ಲಿಗೆ ಗ್ಲಾಸ್ ತೊಳ್ಕೊಂಡು ಜೀವನ ಮಾಡ್ತೇವೆ ಒಂದು ಸತ್ ಅನ್ನ ಹಾಕೋ ಯೋಗ್ಯತೆ ಇವಳಿಗಿಲ್ಲ ಇವಳು ಜನ್ಮತ್ತೆ ನನ್ನ ಇದ್ದಲ್ಲ ಅವಳು ಬ ಅವಳು ಮನೆ ತ ಕೋಟಿ ಕೋಟಿ ಗೋಂದಿಬು ಐದು ಕೋಟಿ ಹಾಕೋಣದಲ್ಲಿ ಕೋಟಿ ಕೋಟಿ ಹಣ ಮಾಡ್ತೀವಿ ಲ್ಲ ಆ ಹಣ ತಂದು ಇವಳು ಕೈ ಕೊಟ್ಟಿದ್ದಾಳೆ ಅದರಿಂದ ಇವಳು ಮೆರೀತಾಳೆ ಇವಳಿಗೆ ಗಂಡ ಬೇಡ ಮಕ್ಕಳ ಬೇಡ ಗಂಡನ ಗೌರವ ಮನೆ ಬೇಡ ಇವಳಿಗೆ ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬರ್ದುಬೇಕು ಅಂದ್ರೆ ಮನೆಯಿಂದ ಬರ್ಸ್ಬೇಕು ಅಂದ್ರೆ ಅವಳಿಗೆ ಇದಿಲ್ಲ ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ್ರು ಹಾಗಾಗಿ ಅವಳು ಐದು ಐದು ಕೋಟಿ ಐದು ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಶಿ ಹೇಳಿ ಆಗ್ತಾ ಆಗ್ತಿತ್ತು ಮಗಳೇ ನೀನು ಮಾಡಿ ತಪ್ಪು ಅಂತ ಇಂದೂ ಮಗಳಿಗೆ ಹೇಳಿದವಳಲ್ಲ ಇವಳು ಸಹ ಒಟ್ಟಿಗೆ ನಾಚಿಕೆ ಬಿಟ್ಟು ಕುಟುಂಬ ಅದು ಇವಳು ಹಿಂದೆ ಇವಳ ತಂದೆ ತಾಯಿ ಕುಟುಂಬ ಒಳ್ಳೇದಿತ್ತಿತ್ತು ನಮಗೂ ಒಳ್ಳೆಯ ಈಗ ಇವಳು ನೀಚ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾರೆ ಅವಳಿಗೆ ಏನೇ ಮಾಡ್ರು ಅವಳು ಏನೇ ಮಾಡ್ರು ಅವಳನ್ನ ಹೊಗಳ್ರು ಅವಳಿಗೆ ಸಪೋರ್ಟ್ಗಳು ಇಂಥವರ ಇಂಥ ತಾಯಿ ಮಗಳು ಇನ್ನು ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅವ